Hello everyone, welcome to OK Officer Banking Academy. This is the day twenty-two of one fifty days challenge. How do we add the numbers with another number that is near to hundred? ಅಂದ್ರೆ ಒಂದು ನಂಬರು ಇನ್ನೊಂದು ನಂಬರು ಹತ್ ನೂರಕ್ಕೆ ಹತ್ತಿರ ಇರೋ ನಂಬರ್ಗೆ ಹೇಗೆ Add ಮಾಡೋದಂತ ಈ ವಿಡಿಯೋದಾಗ ನೋಡೋಣ. ಒಂದನೇ ಕ್ವಶನ್ ನೋಡ್ರಿ, ಏಯ್ಟಿ ಸಿಕ್ಸ್ ಪ್ಲಸ್ ನೈಂಟಿ ಮಾಡ್ಬೇಕು ನಾವು. ಇಲ್ಲಿ ಏನು ಮಾಡಬೇಕು? ಏಯ್ಟಿ ಸಿಕ್ಸ್ ಪ್ಲಸ್ ನೈಂಟಿ ಮಾಡಬೇಕು. ಸೊ ನೈಂಟಿ ಅಂದ್ರೆ ಏನ್ರಿ? ಏಯ್ಟಿ ಸಿಕ್ಸ್ ನೈಂಟಿ ಅಂದ್ರೇನು? Hundred. Okay, hundred minus ten, ಕರೆಕ್ಟಾ? Hundred minus ten. Okay, ಈಗ ಏಯ್ಟಿ ಸಿಕ್ಸ್ ಪ್ಲಸ್ ಹಂಡ್ರೆಡ್ ಮಾಡಿದ್ರೆ ಎಷ್ಟು ಬರ್ತೈತಿ? ಒನ್ ಏಯ್ಟಿ ಸಿಕ್ಸ್ ಬರ್ತೈತಿ. ಒನ್ ಏಯ್ಟಿ ಸಿಕ್ಸ್ ಅಲ್ಲಿ ಹತ್ತನ್ನು ಮೈನಸ್ ಮಾಡಿದ್ರೆ ಎಷ್ಟು ಬರ್ತೈತಿ? ಒನ್ ಸೆವೆಂಟಿ ಸಿಕ್ಸ್ ಬರ್ತೈತಿ. Okay, one seventy six answer ಆಯಿತು. ನೆಕ್ಸ್ಟ್ ಕ್ವಶನ್ ನೋಡ್ರಿ, one twenty three plus ninety eight, one twenty three plus ninety eight. Okay, one twenty three ninety eight and ninety eight ಅಂದ್ರೆ ಏನ್ರಿ? Hundred minus two, hundred minus two, ಕರೆಕ್ಟಾ? One twenty three plus hundred ಮಾಡಿದ್ರೆ ಟೂ ಟ್ವೆಂಟಿ ತ್ರೀ ಬರ್ತೈತಿ. Two twenty three minus two ಮಾಡಿದ್ರೆ two twenty three minus two ಮಾಡಿದ್ರೆ ಟೂ ಟ್ವೆಂಟಿ ಒನ್ ಬರ್ತೈತಿ. ಓಕೆ, ಟೂ ಟ್ವೆಂಟಿ ಒನ್ ಏನಾಯ್ತು ಆನ್ಸರ್ ಆಯ್ತು. ನೆಕ್ಸ್ಟ್ ಕ್ವಶನ್ ನೋಡ್ರಿ, two twenty six plus one nought four, two twenty six plus one nought four, one nought four ಅಂದ್ರೆ ಏನ್ರಿ? ಹಂಡ್ರೆಡ್ ಪ್ಲಸ್ ಫೋರ್, ಕರೆಕ್ಟಾ? Hundred plus four. Okay, two twenty six plus hundred ಮಾಡಿದ್ರೆ ತ್ರೀ ಟ್ವೆಂಟಿ ಸಿಕ್ಸ್ ಬರ್ತೈತಿ. Okay, three twenty six plus four ಮಾಡಿದ್ರೆ ಏನು ಬರ್ತೈತಿ? ತ್ರೀ ತರ್ಟಿ ಬರ್ತೈತಿ. ಓಕೆ, ತ್ರೀ ತರ್ಟಿ ಬರ್ತೈತಿ. ಇದು ಆನ್ಸರ್ ಆಯ್ತು. ಅದೇ ರೀತಿ ಇದನ್ನು ಡೈರೆಕ್ಟ್ ಮಾಡ್ತೀನಿ ನೋಡ್ರಿ. ಡೈರೆಕ್ಟ್ ಹೆಂಗೆ ಮಾಡೋದು? Three sixty six plus hundred ಅಂದ್ರೆ four sixty six, four sixty six plus three ಅಂದ್ರೆ ಫೋರ್ ಸಿಕ್ಸ್ಟಿ ನೈನ್. ಓಕೆ, ಹಿಂಗತ್ತೆ ಡೈರೆಕ್ಟಾಗಿ ನೀವು ಆನ್ಸರ್ನ ಬರೀಬೇಕು ಎಕ್ಸಾಮಲ್ಲಿ. ಓಕೆ, ನೆಕ್ಸ್ಟು ಅದೇ ರೀತಿ eighty six plus ninety nine ಎಷ್ಟು ಬರುತ್ತೆ, ಹಾಗೂ one forty three plus one nought six ಎಷ್ಟು ಬರುತ್ತೆ, ಇವೆರಡು ಆನ್ಸರ್ನ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. Okay, thank you.